ಯಾವಾಗ ಹೌದು ನಾನು ಸೋಂಬೇರಿ ಅಂತ ಗೊತ್ತಾಗತ್ತೋ ಆಗ ಖಂಡಿತವಾಗಿಯೂ ಇದರಿಂದ ಹೊರಗಡೆ ಬರೋಕ್ಕೆ ಸಾಕಷ್ಟು ಪರಿಹಾರ ಇದೆ. ಏನೋ ಬೇಜಾರಲ್ಲಿ ಅಥವಾ ಏನೋ ಮಂಕಲ್ಲಿ ಟೈಮ್ ವೇಸ್ಟ್ ಮಾಡ್ತಾರೋ ನಮಗೆ ಈ ಸೋಂಬೇರಿತನವನ್ನು ನಾವೇ ನಮ್ಮ ಮನಸ್ಸಿನಿಂದನೇ ನಾವು ಹಾಕೊಂಡಿರುವಂಥ ಜೈಲ್ ಅನ್ನೋದು ಕೆಲವು ಸತಿ ತುಂಬ ಲೇಟಾಗಿ ಗೊತ್ತಾಗತ್ತೆ. ನೀವು ಯಾಕೆ ನಾನು ಈ ನಿರ್ದಿಷ್ಟವಾದ ಕೆಲಸವನ್ನು ಮಾಡಬೇಕು ಅಥವಾ ಲೇಸಿನೆಸ್ಸಿಂದ ಹೊರಗಡೆ ಬರಬೇಕು ಅನ್ನೋ ಲಿಸ್ಟಿನ ಕ್ಲಾರಿಟಿಯನ್ನು ಮನಸ್ಸಲ್ಲಿ ತಗೊಳ್ಬೇಕು. ನಾನೀಗ 1ರಿಂದ 5 ಎಣಿಸ್ತೀನಿ. 5 ಎಣಿಸೋವಷ್ಟರೊಳಗೆ ನಾನು ಬೆಡ್ಡಿಂದ ಹೊರಗಡೆ ಹೋಗಿ ಬಾತ್ರೂಮ್ ರೀಚ್ ಆಗಿರ್ತೀನಿ. 5 ವರ್ಷದ ಹಿಂದೆ ನೀವು ಅವರ್ಗಟ್ಲೆ ಚಿಂತೆ ಮಾಡಿಕೊಂಡು ಬೇಜಾರು ಮಾಡ್ಕೊಂಡು ಸೋಂಬೇರಿತನದಲ್ಲಿ ಎಷ್ಟೋ ಟೈಮ್ ವೇಸ್ಟ್ ಮಾಡಿದ್ರಲ್ಲ, ಇವತ್ತಿಗೆ ಅದು ಮ್ಯಾಟರ್ ಆಗ್ತಾ ಇದೆಯಾ? ರೆಡ್ ಕಾರ್ ನೋಡಬಾರ್ದು, ರೆಡ್ ಕಾರ್ ನೋಡಬಾರ್ದು ಅಂತ ಕಣ್ಣು ಮುಚ್ಕೊಂಡ್ರೆ ಕಣ್ಮುಂದೆ ಫಸ್ಟು ರೆಡ್ ಕಾರೇ ಬರೋದು. ಅದರಿಂದ ಲೇಜಿ ಲೇಜಿ ಅಂತ ನಿಮ್ಮ ಪರ್ಸ್ನಾಲಿಟಿಗೆ ಅದನ್ನು ಅಂಟಿಸ್ಕೊಳ್ತಾ ಹೋದರೆ ನೀವು ಅದೇ ಆಗಿರ್ತೀರ ಹೊರತು ಅದರಿಂದ ಹೊರಗಡೆ ಬರೋಕ್ಕಾಗಲ್ಲ. ಈ ವಿಡಿಯೋಲಿ ಒಂದು ರೀತಿ ವಿಭಿನ್ನವಾಗಿ ಒಂದು ಸ್ಟಾರ್ಟಿಂಗ್ ಲೈನ್ಸ್ ಹೇಳಬೇಕು ಅಂತ ನನಗೆ ಅನ್ನಿಸ್ತಾ ಇದೆ. ಓ ನನ್ನ ಸೋಂಬೇರಿ ಬಂಧು ಬಾಂಧವರೇ, ಎಚ್ಚೆತ್ತುಕೊಳ್ಳಿ. ಇಲ್ಲದೆ ಹೋದರೆ 5 ವರ್ಷದಲ್ಲಿ ಹಿಂತಿರುಗು ನೋಡಿದಾಗ ನಿಮ್ಮ ಬಗ್ಗೆ ನಿಮಗೇ ಜಿಗುಪ್ಸೆ ಬಂದಾಗ ನೀವು ಹೆಚ್ಚದೇನೂ ಮಾಡೋಕ್ಕಾಗಲ್ಲ. ಎಸ್, ಸೋಂಬೇರಿತನ ನಮ್ಮೆಲ್ಲರಲ್ಲೂ ಸ್ವಲ್ಪ ಅಂಶದಲ್ಲಿ ಇದ್ದೇ ಇರುತ್ತೆ. ಆದರೆ ಸೋಂಬೇರಿತನನೇ ಒಂದು ದೊಡ್ಡ ಅಥವಾ ಪ್ರಮುಖ ಸಮಸ್ಯೆ ಆಗ್ಬಿಟ್ಟಾಗ ಅದರಿಂದ ಹೊರಗಡೆ ಬರೋ ದಾರಿಯನ್ನು ಹುಡುಕೋ ಅಷ್ಟರಲ್ಲೇ ಎಷ್ಟೋ ಸಾರಿ ಎಷ್ಟೋ ಸಮಯ ಕಳೆದು ಹೋಗಿರುತ್ತೆ. ಆ್ಯಂಡ್ ಸೋಂಬೇರಿತನದಿಂದ ಆದಂತಹ ಆಘಾತಗಳು, ಸಮಸ್ಯೆಗಳು ಅಥವಾ ನೀವು ಮಿಸ್ ಮಾಡ್ಕೊಂಡಂಥ ಆಪರ್ಚುನಿಟಿಯನ್ನು ನೋಡಿದಾಗ ನಿಮ್ಮೊಳಗಡೆ ಮತ್ತೆ ಒಂದು ಅಮೌಂಟ್ ಆಫ್ ಪಾಪ ಪ್ರಜ್ಞೆ, ಶೇಮು, ಈ ಥರದ ಗಿಲ್ಟು ಇದೆಲ್ಲ ನಿಮ್ಮನ್ನು ಇನ್ನೂ ಆಳವಾಗಿ ತಿನ್ನೋಕ್ಕೆ ಶುರು ಮಾಡುತ್ತೆ. ಸೊ ಬನ್ನಿ ಈಗ ಒಂದು ಕೆಲಸ ಮಾಡೋಣ. ಸೀನ್ 1 ಕಣ್ಣು ಮುಚ್ಕೊಂಡು ವಿಜುವಲೈಸ್ ಮಾಡ್ಕೊಳ್ಳಿ. ನೀವು ತುಂಬ ಸೋಂಬೇರಿಯಾಗಿ ಸೋಫಾ ಮೇಲೆ ಅವರ್ಗಟ್ಲೆ ಹಾಗೆ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ರೋಲ್ ಹಾಕ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ. ಹಾಗಾಗಿದ್ರೆ ಚೆನ್ನಾಗಿರ್ತಾ ಇತ್ತು, ಹೀಗೆ ಮಾಡಿಬಿಡ್ತೀನಿ, ಹೀಗಾಗಿರ್ಲಿಲ್ಲ ಅಂದಿದ್ರೆ ಹೇಗಿರ್ತಾ ಇತ್ತು ಅಂತ ಅಂದ್ಕೊಂಡು ಹಾಗೇ ಸಮಯ ಕಳೆದು ಹೋಗ್ತಾ ಇದೆ. ನೀವು ತುಂಬ ಸುಸ್ತು, ನನಗೆ ಯಾಕೋ ಆಗ್ತಾ ಇಲ್ಲ, ಯಾಕೋ ಮೂಡೇ ಇಲ್ಲ, ಹ್ಞೂ ಮಾಡ್ತೀನಿ, ಹ್ಞೂ ನಾಳೆ ಮಾಡಿದ್ರಾಯ್ತು, ಹ್ಞೂ ನೋಡೋಣ ಅಂತ ಎಷ್ಟೋ ತಿಂಗಳುಗಳು ಕಳೆದು ಹೋಗ್ತಾ ಇದೆ. ಆದರೆ ಏನು ಹೆಚ್ಚಿದ್ದನ್ನು ನಿಮ್ಮ ಲಿಸ್ಟಲ್ಲಿ ನೀವು ಕಂಪ್ಲೀಟ್ ಮಾಡೋಕ್ಕೆ ಆಗ್ತಾ ಇಲ್ಲ. ಅಷ್ಟೇ ಯಾಕೆ, ನೀವು ಎಷ್ಟು ಡಿಸಪಾಯಿಂಟೆಡ್ ಆಗಿದ್ದೀರಾ ಕೆಲವು ವರ್ಷಗಳಾದಮೇಲೆ ಅಂದರೆ, ಅಯ್ಯೋ ನಾನು ಇದನ್ನ ಇನ್ನೊಂಚೂರು ಎಫರ್ಟ್ ಹಾಕಿ ಮಾಡಿದರೆ ನಾನು ಕೂಡ ಇವತ್ತು ಆ ಪೊಸಿಷನಲ್ಲೋ ಅಥವಾ ಈ ಕೆಲಸನ ಸಕ್ಸಸ್ಫುಲ್ ಆಗೋ ಅಥವಾ ಈ ರೀತಿ ಒಂದು ಪರ್ಸ್ನಾಲಿಟಿಯಲ್ಲೋ ಕ್ಯಾಲಿಬರಲ್ಲೋ ಇರ್ಬೋದಾಗಿತ್ತಲ್ಲ ಅನ್ನೋ ಡೀಪ್ ಡಿಸಪಾಯಿಂಟ್ಮೆಂಟಲ್ಲಿದ್ದೀರಾ. ಈಗ ಆ ಸೀನನ್ನು ಸೈಡ್ಗಿಟ್ಟು ಸೀನ್ ನಂಬರ್ 2ನ ವಿಜುವಲೈಸ್ ಮಾಡ್ಕೊಳ್ಳಿ.
ಅರೆ ವಾಹ್, ನೀವು ಪ್ರತಿನಿತ್ಯ ನೀವು ಅಂದ್ಕೊಂಡಾಗೆ ಸಂಕಲ್ಪ ತಗೊಂಡ ಹಾಗೆ ಎಕ್ಸಸೈಸು ಅಥವಾ ವರ್ಕೌಟೋ ಮಾಡ್ತಾ ಇದ್ದೀರಾ, ನಿಮ್ಮ ಬಾಡಿಯನ್ನು ಅದ್ಭುತವಾಗಿ ಇಟ್ಕೊಂಡಿದ್ದೀರಾ. ನೀವು ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಲ್ಲ ಎಷ್ಟೋ ವರ್ಷದ ಹಿಂದೆ ಒಂದು ಸರ್ಟಿಫಿಕೇಷನ್ ಕೋರ್ಸ್, ಅದನ್ನು ಮುಗಿಸಿ ಆ ಸರ್ಟಿಫಿಕೇಟನ್ನು ನಿಮ್ಮ ಕೈಯಲ್ಲಿ ಅಲ್ಟಿಮೇಟ್ಲಿ ಇಟ್ಕೊಂಡಿದ್ದೀರಾ. ನಿಮ್ಮ ಬೆನ್ನನ್ನು ತಟ್ತಾ ಅಪ್ರಿಷಿಯೇಟ್ ಮಾಡ್ತಾ ಇರೋ ಜನ, ನಿಮ್ಮನ್ನು ಇನ್ಸ್ಪಿರೇಷನ್ ಆಗಿ ತಗೊಂಡಿರೋ ಜನ ಎಷ್ಟೋ ಜನ ನಿಮಗೆ ಮೆಸೇಜ್ ಮಾಡ್ತಾ ಇದ್ದಾರೆ. ಕನ್ನಡಿ ಮುಂದೆ ನಿಂತಾಗ ಅರೆ ವಾಹ್, ನಾನು ಅಂದ್ಕೊಂಡಿದ್ದೇನು ಅದಕ್ಕಿಂತ 20% ಎಕ್ಸ್ಟ್ರಾನೇ ನಾನು ಸಾಧಿಸ್ದೆ ನನ್ನ ಎಫರ್ಟಿಂದ, ಡಿಸಿಪ್ಲಿನಿಂದ, ನನ್ನ ದಿನಚರಿಯಿಂದ ಅಂತ ಖುಷಿ ಪಡ್ತಾ ಇದ್ದೀರಾ. ಆಬ್ವಿಯಸ್ಲಿ ನಮ್ಮ ಎಲ್ಲರಿಗೂ ಸೀನ್ ನಂಬರ್ 2 ಅಲ್ಲೇ ಇರಬೇಕು ಅಂತ ಎಷ್ಟು ಆಸೆ ಬರುತ್ತೆ ಅಲ್ವಾ? ಆದರೆ ಏನು ಮಾಡೋದು, ಎಷ್ಟು ಆಸೆ ಪಟ್ಟರು ಹಾಗನ್ಕೊಂಡ್ರು ಮತ್ತೆ ಅವರ್ಗಟ್ಲೆ ಗೊತ್ತಿಲ್ಲದೆ ಏನೋ ಬೇಜಾರಲ್ಲಿ ಅಥವಾ ಏನೋ ಮಂಕಲ್ಲಿ ಟೈಮ್ ವೇಸ್ಟ್ ಮಾಡ್ತಾರೋ ನಮಗೆ ಈ ಸೋಂಬೇರಿತನವನ್ನು ನಾವೇ ನಮ್ಮ ಮನಸ್ಸಿನಿಂದನೇ ನಾವು ಹಾಕೊಂಡಿರುವಂಥ ಜೈಲ್ ಅನ್ನೋದು ಕೆಲವು ಸತಿ ತುಂಬ ಲೇಟಾಗಿ ಗೊತ್ತಾಗತ್ತೆ. ಬಟ್ ಯಾವಾಗ ಹೌದು ನಾನು ಸೋಂಬೇರಿ ಅಂತ ಗೊತ್ತಾಗತ್ತೋ ಆಗ ಖಂಡಿತವಾಗಿಯೂ ಇದರಿಂದ ಹೊರಗಡೆ ಬರೋಕ್ಕೆ ಸಾಕಷ್ಟು ಪರಿಹಾರ ಇದೆ. ಇವತ್ತಿನ ಸಂಚಿಕೆಯಲ್ಲಿ ಅತ್ಯಂತ ಎಫೆಕ್ಟಿವ್ ಆಗಿರೋ ಕೆಲವು ಟಿಪ್ಸನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ ಈ ಲೇಸಿನೆಸ್ ಲೂಪಿಂದ ನೀವು ಹೊರಗಡೆ ಬರೋಕ್ಕೆ. ವೀಕ್ಷಕರೇ, ಮೊದಲನೇದಾಗಿ ಪ್ರಮುಖವಾಗಿ ನೀವು ಮಾಡಬೇಕಾಗಿರೋ ಕೆಲಸ, ನೀವು ಯಾಕೆ ನಾನು ಈ ನಿರ್ದಿಷ್ಟವಾದ ಕೆಲಸವನ್ನು ಮಾಡಬೇಕು ಅಥವಾ ಲೇಸಿನೆಸ್ಸಿಂದ ಹೊರಗಡೆ ಬರಬೇಕು ಅನ್ನೋ ಲಿಸ್ಟಿನ ಕ್ಲಾರಿಟಿಯನ್ನು ಮನಸ್ಸಲ್ಲಿ ತಗೊಳ್ಬೇಕು. ಸುಮ್ಮನೆ ನಾನು ಲೇಸಿ, ನಾನು ಲೇಸಿ, ನಾನು ಲೇಸಿನೆಸ್ಸಿಂದ ಹೊರಗಡೆ ಬರ್ತೀನಿ ಅಂತ ನೀವು ಅದೇ ರಾಗ ಆಡ್ತಾ ಇದ್ದರೆ ನಿಮ್ಮ ಎನರ್ಜಿ ಅದೇ ಲೆವೆಲಲ್ಲಿ ಇರುತ್ತೆ, ನಿಮ್ಮಲ್ಲಿ ಯಾವುದೇ ಬದಲಾವಣೆ ಆಗೋಲ್ಲ. ಕಳೆದ ಬಾರಿ ಒಂದು ವಿಡಿಯೋಲಿ ನಾನು ನಿಮಗೆ ಹೇಳಿದ್ದೆ, ನೆನಪಿದೆಯಾ? ರೆಡ್ ಕಾರ್ ನೋಡಬಾರ್ದು, ರೆಡ್ ಕಾರ್ ನೋಡಬಾರ್ದು ಅಂತ ಕಣ್ಣು ಮುಚ್ಕೊಂಡ್ರೆ ಕಣ್ಮುಂದೆ ಫಸ್ಟು ರೆಡ್ ಕಾರೇ ಬರೋದು. ಅದರಿಂದ ಲೇಸಿ ಲೇಸಿ ಅಂತ ನಿಮ್ಮ ಪರ್ಸ್ನಾಲಿಟಿಗೆ ಅದನ್ನು ಅಂಟಿಸ್ಕೊಳ್ತಾ ಹೋದರೆ ನೀವು ಅದೇ ಆಗಿರ್ತೀರ ಹೊರತು ಅದರಿಂದ ಹೊರಗಡೆ ಬರೋಕ್ಕಾಗಲ್ಲ. ಆದ್ದರಿಂದ ಒಂದು ಪೆನ್ನು ಪೇಪರ್ ತೊಗೊಳ್ಳಿ ಅಥವಾ ವೈ ಬುಕ್ ಅಂತಲೇ ಒಂದು ಸೆಪ್ರೇಟ್ ಪುಟಾಣಿ ಡೈರಿ ಇಡಿ. ಯಾಕೆ ನಾನು ಇದನ್ನು ಕಂಪ್ಲೀಟ್ ಮಾಡಬೇಕು ಅಥವಾ ಈ ಕೋರ್ಸ್ ಮುಗಿಸ್ಬೇಕು ಅಥವಾ ಆಸ್ ಸಚ್ ಲೇಸಿನೆಸ್ಸಿಂದ ಹೊರಗಡೆ ಬರಬೇಕು, ಟಾಪ್ 1 to 5 ಸಾಧ್ಯ ಆದರೆ ಒಂದು 20 ರೀಸನ್ಗಳನ್ನು ಕೊಡಿ. ಆ ರೀಸನ್ ಒಂದೊಂದನ್ನು ಬರೆದಾಗ ನಿಮ್ಮ ಒಳಗಡೆಯಿಂದ ಹೌದು ಈ ಕಾರಣಕ್ಕೆ ನಾನು ಇದನ್ನು ಮಾಡಲೇಬೇಕು ಅನ್ನುವಂತಹ ಜೋಶ್ ತಾನಾಗೇ ಆಕ್ಟಿವೇಟ್ ಆಗುತ್ತೆ. ಸೊ ಪಾಯಿಂಟ್ ನಂಬರ್ 1, ಸೋಂಬೇರಿತನದಿಂದ ಹೊರಗಡೆ ಬರೋಕೆ ನೋ your Y, ಯಾಕೆ ಅನ್ನೋದನ್ನು ಖಂಡಿತ ನೀವು ತಿಳ್ಕೊಳ್ಳೇಬೇಕು. ಆ್ಯಂಡ್ ತುಂಬ ಇಂಪಾರ್ಟೆಂಟ್ ಏನು ಅಂತಂದರೆ, ನೀವು ಆ ಒಂದು ವೈನ ಬರೆದ ಮೇಲೆ ನಾನು ಯಾಕೆ ಅದನ್ನು ಮಾಡಬೇಕು, ಫಾರ್ ಎಕ್ಸಾಂಪಲ್ ನಾನು ಎಕ್ಸಸೈಸ್ ಮಾಡಿ ಚೆನ್ನಾಗಿ ನನ್ನ ವೇಟನ್ನು ಐಡಿಯಲ್ ವೇಟಲ್ಲಿ ಇಟ್ಕೊಳ್ಬೇಕು ಅಂತ ನೀವು ಸಂಕಲ್ಪ ತೊಗೊಂಡ್ರೆ, ನಾನು ಅದನ್ನು ಮಾಡಿದ್ದೇ ಆದರೆ ನನ್ನ ಡಯಾಬಿಟಿಸ್ ನಿಯಂತ್ರಣಕ್ಕೆ ಬರುತ್ತೆ, ನನ್ನ BP control ಬರುತ್ತೆ, ನನ್ನ ಮಕ್ಕಳಿಗೋಸ್ಕರ ನಾನು ಅದನ್ನು ಮಾಡಬೇಕು because ನಾನು ನನ್ನ ಮಕ್ಕಳಿಗೋಸ್ಕರ ಆರೋಗ್ಯವಾಗಿರಲೇಬೇಕು, ಈ ರೀತಿ ಏನೋ ಒಂದಷ್ಟು ರೀಸನ್ಸ್ ಬರ್ದಿರ್ತೀರಲ್ಲ, ಆ ರೀಸನ್ಸಿನ ಹ್ಯಾಪಿ ಫೀಲಿಂಗನ್ನು ಕಣ್ಮುಚ್ಚಿ ನೀವು ಮನಸ್ಸಿನಲ್ಲಿ ಫೀಲ್ ಮಾಡಬೇಕು. ಇದಕ್ಕಿಂತ ಬೆಸ್ಟ್ ಮದ್ದು ನೀವು ಲೇಸಿನೆಸ್ಸಿಂದ ಹೊರಗಡೆ ಬರೋಕ್ಕೆ ನಿಮಗೆ ಬೇರೆದು ಎಲ್ಲೋ ಮಾರ್ಕೆಟಲ್ಲಿ ಕೆಮಿಕಲ್ ರೀತಿನೋ ಅಥವಾ ಇನ್ನೊಂದು ಯಾವುದೋ ವರ್ಕ್ಶಾಪ್ ರೀತಿನೋ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಎಸ್, ಏನು ಆ ಒಂದು ಹ್ಯಾಪಿ ಹಾರ್ಮೋನ್ಸ್, ಆ ಡೊಫಮಿನ್ ರಿಲೀಸ್ ಆಗತ್ತೆ ನೀವು ಆ ಕೆಲಸ ಮಾಡಿದ ಮೇಲೆ, ಆ ಲೇಸಿನೆಸ್ಸಿಂದ ಹೊರಗಡೆ ಬಂದ ಮೇಲೆ ಆ ಒಂದು ಫೀಲಿಂಗಿನ ಝಲಕನ್ನು, ಟ್ರೇಲರ್ನ ನೀವು ನಿಮ್ಮ ಮನಸ್ಸಿನಲ್ಲಿ ಇವಾಗಲೇ ಕೊಟ್ಕೊಂಡ್ರೆ ಆ ಒಂದು ಹಾರ್ಮೋನ್ಸೇ ನಿಮಗೆ ಕಮಾನ್, ಅದಕ್ಕೋಸ್ಕರ ನೀನು ಮಾಡಬೇಕು, ಆ ಫೀಲಿಂಗ್ ನೀನು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೋಸ್ಕರ ಮಾಡಬೇಕು, come on come on, go for it, go for it ಅಂತ ಅದೇ ನಿಮ್ಮನ್ನು ಪುಷ್ ಮಾಡುತ್ತೆ. So point number 2, feel that happiness now. ಇವಾಗಲೇ ಮುಂದೆ ನೀವು ಅದನ್ನು ಮಾಡುವಂಥ, ಸಾಧಿಸುವಂಥ, ಆ ಸೋಂಬೇರಿತನವನ್ನು ಭೇದಿಸಿ ನಿಲ್ಲುವಂಥ ಭಾವನೆಯನ್ನು ಒಂದು ಕೆಲವು ಕ್ಷಣಗಳ ಕಾಲ, ಸಾಧ್ಯ ಆದರೆ ಪ್ರತಿನಿತ್ಯ ಫ್ಯೂ ಸೆಕೆಂಡ್ಸ್ ಅನುಭವಿಸೋ ಪ್ರಯತ್ನವನ್ನು ಮಾಡಿ. ಆ್ಯಂಡ್ ತುಂಬ ಇಂಪಾರ್ಟೆಂಟ್, ಆಲ್ಮೋಸ್ಟ್ ಎಲ್ಲ ನಿಮ್ಮ ಈ ಪರ್ಸನಾಲಿಟಿ ಡೆವಲಪ್ಮೆಂಟ್, ಲೇಸಿನೆಸ್ಸನ್ನು ಗೆಲ್ಲುವಂಥ ವೀಡಿಯೋಗಳು, ಬುಕ್ ಪುಸ್ತಕಗಳನ್ನು ಓದಿದ್ರೆ ನೀವು ಇದನ್ನು ಖಂಡಿತವಾಗಿಯೂ ನೋಡೇ ನೋಡ್ತೀರಾ. ಆ್ಯಂಡ್ ವೈಯಕ್ತಿಕವಾಗಿ ನನಗೂ ಕೂಡ ನನ್ನ ಜೀವನದಲ್ಲಿ ಇದು ತುಂಬಾ ಹೆಲ್ಪ್ ಆಗಿದೆ. ಅದು ಸ್ಮಾಲ್ ಟಿಕ್ಸನ್ನ ಮಾಡೋದು. ಅಂದರೆ ಒಂದಿನದಲ್ಲಿ ನಾವು ಏನೆಲ್ಲ ಕೆಲಸ ಮಾಡ್ತೀವಿ ಅದರಲ್ಲಿ ಕೆಲವೊಂದು ಕೆಲಸಗಳನ್ನು ಮಾತ್ರ ಮಾಡೋದನ್ನು ನಾವು ಟಿಕ್ ಮಾಡ್ತಾ ಹೋಗೋದು. ಸಾಧ್ಯ ಆದರೆ ಒಂದು ಜರ್ನಲ್, ಒಂದು ಪುಟಾಣಿ ಬುಕ್ ಇಟ್ಕೊಳ್ಳಿ. ನೀವು ಒಂದಿನದಲ್ಲಿ 20 ಕೆಲಸ ಮಾಡ್ತೀರಾ, ಅದರಲ್ಲಿ ಸೋಂಬೇರಿತನದಲ್ಲಿ ನೀವು ಐದಾರು ಮಾಡೋದೇ ಇಲ್ಲ, ಬಟ್ ಮಾಡೇ ಮಾಡೋದು ಒಂದು 4-5 ಕೆಲಸ ಇದ್ದೇ ಇರುತ್ತಲ್ವಾ. ಅದು ಬೆಳಗ್ಗೆ ಎದ್ದು ಧನಾತ್ಮಕವಾಗಿ ಏನೋ ಒಂದು ಆಲೋಚನೆ ಮಾಡೋದಿರಬಹುದು, ಅಥವಾ ಜಸ್ಟ್ ಒಂದು 200 ಸ್ಟೆಪ್ಸ್ ನಡೆಯೋದಿರ್ಬೋದು. ಅಂದರೆ ಪ್ರಾಕ್ಟಿಕಲಿ ಡೂಬಲ್, ಇದು ಖಂಡಿತ ಆಗತ್ತೆ ಅನ್ನೋ ಥರದ್ದು. ಓಕೆ, ಸೊ ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿಯೋದಿರ್ಬೋದು. ಈ ಥರ ಏನೋ ಒಂದು ಸಿಂಪಲ್ ಆಗಿರೋ ಒಂದು 4-5 ಕೆಲಸ, ಅದನ್ನು ಗ್ರೀನ್ ಪೆನ್ನಲ್ಲಿ ಟಿಕ್ ಮಾಡಿ, ಮಾಡಿದೆ ನಾನು, ಮಾಡಿದೆ ನಾನು, ಇದನ್ನು ಮಾಡಿದೆ ನಾನು ಅಂತ. ಸಾಧ್ಯ ಆದರೆ ನಿಮಗೆ ಪುಸ್ತಕ ತಗೊಳ್ಳಿ, ಇಲ್ಲ ಅಂದರೆ ಮೊಬೈಲ್ ಫೋನಲ್ಲೇ ನೋಟ್ಸಲ್ಲಿ ಆ ಗ್ರೀನ್ ಟಿಕ್ಕನ್ನು ನೀವು ಬರಿತಾ ಹೋಗಿ. ರಿಸರ್ಚ್ ಹೇಳುತ್ತೆ ಈ ಥರ ಟಿಕ್ ಮಾರ್ಕ್ ಹಾಕೋದನ್ನು ನೋಡೋದ್ರಿಂದ ಮತ್ತೆ ನನಗೆ ಹೆಚ್ಚು ಹೆಚ್ಚು ಆ ಥರ ಟಿಕ್ ಮಾರ್ಕ್ಸ್ ಬರಬೇಕು, ನಾಳೆನೂ ಆ ಟಿಕ್ ಸಿಗಬೇಕು, ನಾಳೆನೂ ಆ ಟಿಕ್ ಸಿಗಬೇಕು ಅಂತ ಮೈಂಡೇ ನಿಮಗೆ ಮೋಟಿವೇಟ್ ಮಾಡುತ್ತೆ ಅಂತ. ನಾನು ಯೂಶಲಿ ಒಂದು ದೊಡ್ಡ ಕ್ಯಾಲೆಂಡರ್ ಏನು ಡೇಟ್ಸ್ ಇರುತ್ತೆ ಅದ್ರಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿ ಮಾಡಬೇಕಾಗಿರೋ ಕೆಲಸನ ಪ್ರತಿನಿತ್ಯ ಟಿಕ್ ಮಾಡ್ತಾ ಹೋಗ್ತೀನಿ. ಸೊ ಅದನ್ನು ನೋಡ್ತಾ ನೋಡ್ತಾ ಇಲ್ಲೆಲ್ಲೂ ಗ್ಯಾಪ್ಸ್ ಬರಬಾರ್ದು, ಪ್ರತಿನಿತ್ಯ ಮಾಡಬೇಕು ಅನ್ನುವಂಥ ಒಂದು ಅಮೇಝಿಂಗ್ ಮೋಟಿವೇಶನ್ ನಮ್ಮ ಒಳಗಡೆ ಡೆವಲಪ್ ಆಗುತ್ತೆ. So point number 3, small task ಮತ್ತು ಟಿಕ್ ಪಾಯಿಂಟ್ಸನ್ನು ಮಾಡುವಂಥ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಇನ್ನು ತುಂಬ ತುಂಬ ಮುಖ್ಯವಾದ ವಿಷಯ ಏನು ಗೊತ್ತಾ, ನೀವು ನಾನು ಮಾಡ್ತಾ ಇಲ್ಲ ಯಾಕಂದರೆ ಇನ್ನೂ ಅದು ಸರಿ ಹೋಗಬೇಕು, ನಾನು ನೋಡೋಕೆ ಚೆನ್ನಾಗಿ ಕಾಣಿಸ್ಬೇಕು, ಒಂದು ಸ್ವಲ್ಪ ಸ್ಟ್ಯಾಮಿನಾ ಬರಬೇಕು, ಓ ನನಗೆ ಕೆಲಸ ಸಿಗಬೇಕು, ಆಮೇಲೆ ಆಮೇಲೆ ಈಮೇಲೆ ಅಂತ ರೀಸನ್ಸ್ ಕೊಟ್ಕೊಂಡು ಪರ್ಫೆಕ್ಟ್ ಆದಮೇಲೆ, ಎಲ್ಲ ತುಂಬ ಚೆನ್ನಾಗಿ ಆದಮೇಲೆ ನಾನೇನೋ ಮಾಡ್ತೀನಿ ಅನ್ನೋದು. ಫಾರ್ ಎಕ್ಸಾಂಪಲ್, ನೀವೇನೋ ಅಂದ್ಕೊಳ್ತೀರಾ, ನಿಮ್ಮದೇ ಒಂದು ಚಾನೆಲ್ ಇರುತ್ತೆ, ಒಂದಷ್ಟು ವೀಡಿಯೋ ಮಾಡಬೇಕು ಅಂತ. ಇಲ್ಲ, ನಾನು ತುಂಬ ಎಕ್ಸ್ಪೆನ್ಸಿವ್ ಕ್ಯಾಮ್ರಾ ತೊಗೊಂಡ್ಮೇಲೇ ಅಥವಾ ಯಾವುದೋ ಒಂದು ದೊಡ್ಡ ಇದಕ್ಕೆ ಹೋದ್ಮೇಲೆ, ಇಂಟೀರಿಯರ್ಸ್ ಮಾಡಿಸಿದ್ಮೇಲೆ ಮಾಡ್ತೀನಿ, ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ ಅಂತ ಆ ಪರ್ಫೆಕ್ಷನ್ಗೆ ನೀವು ವೇಟ್ ಮಾಡ್ತಾ ಇರ್ತೀರ. Please don't wait. ನೀವು ಪರ್ಫೆಕ್ಟ್ ಆದಮೇಲೆ ಶುರು ಮಾಡೋ ಟೈಮಲ್ಲಿ ನಿಮಗೆ ಎಷ್ಟೋ ಆ ಲಾಸ್ ಆದಮೇಲೆ ಆ ಮೋಟಿವೇಶನು ಹೊಟ್ಟೋಗ್ಬೋದು. ಆದ್ದರಿಂದ Done is better than perfect ಅಂತ ನಾವು ಹೇಳ್ತೀವಿ. ಅಂದರೆ ನೀನು ಈಗ ಮಾಡೋದು ಮುಂದೆ ಯಾವಾಗಲೂ ಪರ್ಫೆಕ್ಟಾಗಿ ಮಾಡೋದಕ್ಕಿಂತ ಉತ್ತಮ, ಅದರಿಂದ ಮಾಡೋಕ್ಕೆ ಶುರು ಮಾಡು ಅಂತ ಹೇಳ್ತಾರೆ. ಆದ್ದರಿಂದ ದಯವಿಟ್ಟು ಆ ಒಂದು ರೀಸನ್ ಕೊಟ್ಕೊಂಡು ನೀವು ಮತ್ತೆ ಲೇಜಿ ಆಗಬೇಡಿ. ಹೇಗಿದೆಯೋ, ಯಾವ ಥರ ಇದೆಯೋ, ಎಷ್ಟರ ಮಟ್ಟಿಗಿದೆಯೋ ಅಲ್ಲಿಂದನೇ ನೀವು ಶುರು ಮಾಡಿದ್ರೆ ಅದು ಓದೋದು ಇರಬಹುದು. ಇದೆಲ್ಲ ಅರ್ಥ ಆದಮೇಲೆ, ಒಬ್ರು ಟ್ಯೂಷನ್ ಟೀಚರ್ ಸಿಕ್ಕಿದ್ಮೇಲೆ, ಸ್ಕೂಲ್ ಚೇಂಜ್ ಆದಮೇಲೆ, ನೋ, ಎಷ್ಟು ಮಟ್ಟಿಗೆ ಏನು ಗೊತ್ತಾಗುತ್ತೋ, ಹೇಗೆ ಅರ್ಥೈಸ್ಕೊಳ್ಳೋಕ್ಕಾಗುತ್ತೋ ಹಾಗೆ ಅಲ್ಲಿಂದ ಒಂದೊಂದೇ ಸ್ಟೆಪ್ಪನ್ನು ಮುಂದೆ ತಗೊಳ್ಳೋಕ್ಕೆ ಶುರು ಮಾಡಿ. ಇದು ತುಂಬ ಇಂಪಾರ್ಟೆಂಟ್ ನಿಮ್ಮ ಒಂದು ಲೇಸಿನೆಸ್ಸನ್ನು ನೀವು ಭೇದಿಸಿ ಮುಂದೆ ಹೋಗೋಕ್ಕೆ. ಆ್ಯಂಡ್ ನಾನಿಲ್ಲಿ ಎರಡು ಇಂಪಾರ್ಟೆಂಟ್ ಟ್ರಿಕ್ ಕೂಡ ಮಧ್ಯದಲ್ಲಿ ಹೇಳ್ಕೊಡ್ತೀನಿ. ಒಂದು ಖಚಿತವಾಗಿ ವರ್ಕ್ ಆಗುವಂಥದ್ದು. ನಮ್ಮ ಮೈಂಡು ಇವಾಗ ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ಹೇಳಿದಾಗ, ಏ ಆಮೇಲೆ ಮಾಡೋಣ, ರಾತ್ರಿ ಮಾಡೋಣ, ಇರಲಿ, ಮನೆಯವರೆಲ್ಲ ಬರಲಿ, ಅವರು ಹೆಲ್ಪ್ ಮಾಡ್ತಾರೆ, ಆಮೇಲೆ ಮಾಡೋಣ, ಈ ಥರ ಏನೋ ರೀಸನ್ಸ್ ಹೇಳ್ತಾ ಇದ್ದಾಗ ಇಮಿಡಿಯೇಟಾಗಿ ನೀವು ನಿಮ್ಮ ಮೈಂಡಲ್ಲಿ do it now, do it now ಅನ್ನೋ ಫಾರ್ಮುಲಾನ ಹೇಳ್ಕೊಳ್ತಾ ಇರಬೇಕು. ಇದು ಅಮೇಝಿಂಗ್ ಆಗಿ ವರ್ಕ್ ಆಗುತ್ತೆ. ನಾನು ಕೂಡ ಇದನ್ನು ಯಾವಾಗಲೂ ಯೂಸ್ ಮಾಡ್ತಾ ಇರ್ತೀನಿ. ಈಗಲೇ ಮಾಡು, ಆಮೇಲೆ ಯಾಕೆ, do it now, do it now, ಇವಾಗಲೇ ಮಾಡು. So do it now, do it now ಅಂದಾಗ ಆ ಒಂದು ಎನರ್ಜಿ ಶಿಫ್ಟ್ ನಿಮ್ಮ ಮೈಂಡಲ್ಲಿ, ನಿಮ್ಮ ಬಾಡಿಲಿ ಏನು ಕ್ರಿಯೇಟ್ ಆಗುತ್ತೆ, ಅದು ಕೂಡ ಆಮೇಲೆ ಮಾಡ್ತೀನಿ ಅನ್ನೋ ಪೋಸ್ಟ್ಪೋನ್ ಮಾಡೋ ಆ ಒಂದು ಹಿಂಸೆ ಏನಿದೆ, ಪೋಸ್ಟ್ಪೋನ್ ಮಾಡಿದ್ಮೇಲೆ ಮತ್ತೆ ಬೇಜಾರಾಗಿ ಮತ್ತೆ ದುಃಖಕ್ಕೆ ಒಳಗಾಗುವಂತಹ ಒಂದು ಅನೀಸಿನೆಸ್ ಏನಿದೆ ಅದರಿಂದ ನಿಮ್ಮನ್ನು ಎಸ್ಕೇಪ್ ಮಾಡುತ್ತೆ. ಇನ್ನು ಎರಡನೇದು, ನಿಮ್ಮ ಮನಸ್ಸು ಹೇಳುತ್ತೆ, ಇವಾಗ ನೀವು ಬೆಡ್ ಮೇಲೆ ಮಲಗಿರ್ತೀರಾ, 5 ಗಂಟೆ ಅಲಾರ್ಮ್ ಹೊಡಿತು, ಆಫ್ ಮಾಡಿರ್ತೀರಾ, ಸೋಂಬೇರಿ ನೀವು, ಎದ್ದೇಳ್ತಾನೆ ಇರಲ್ಲ, ಸ್ನೂಸ್ ಮಾಡ್ತಾನೆ ಇರ್ತೀರಾ, ಆಮೇಲೆ ಎದ್ದೇಳ್ತೀನಿ ಆಮೇಲೆ ಎದ್ದೇಳ್ತೀನಿ ಅಂತ. ಆಗ ಇದೇ ಥರದೊಂದು ಸಿಮಿಲರ್ ಟ್ರಿಕ್ ಇದೆ, ನಿಮ್ಗೆ ಎರಡರಲ್ಲಿ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಯೂಸ್ ಮಾಡಬಹುದು. ನಾನೀಗ 1ರಿಂದ 5 ಎಣಿಸ್ತೀನಿ, 5 ಎಣಿಸೋ ಅಷ್ಟರೊಳಗೆ ನಾನು ಬೆಡ್ಡಿಂದ ಹೊರಗಡೆ ಹೋಗಿ ಬಾತ್ರೂಮ್ ರೀಚ್ ಆಗಿರ್ತೀನಿ. 5ರಿಂದ ನಾನು 0ರಿಂದ 5 ಎಣಿಸ್ತೀನಿ, ಅಷ್ಟರಲ್ಲಿ ನಾನು ಎದ್ದು ಓದೋಕ್ಕೆ ಶುರು ಮಾಡ್ತೀನಿ. 5 ಎಣಿಸ್ತೀನಿ, ಅಷ್ಟರಲ್ಲಿ ನಾನು ಹೋಗಿ ಥ್ರೆಡ್ಮಿಲ್ ಮೇಲೆ ನಿಂತ್ಕೊಳ್ತೀನಿ, ನಾನು ವರ್ಕೌಟ್ ಮಾಡೋಕ್ಕೆ ಶುರು ಮಾಡ್ತೀನಿ. ಈ ಥರ on the count of 0 to 5 I will start, do it now ಅನ್ನೋ ಫಾರ್ಮುಲಾನ ನಾವು ಯೂಸ್ ಮಾಡೋದು ಅತ್ಯಂತ ಹೆಲ್ಪ್ ಆಗುತ್ತೆ. ಆ್ಯಂಡ್ ವೀಕ್ಷಕರೇ, ಇಲ್ಲಿ ತುಂಬ ಇಂಪಾರ್ಟೆಂಟ್ ವಿಷಯ ಏನು ಅಂದರೆ, ತುಂಬ ಜನ ನನ್ನ ಪೇಷಂಟ್ಗಳ ಅಥವಾ ಥೆರಪಿ ಕ್ಲೈಂಟ್ಸ್ಗಳು ಹೇಳ್ತಾರೆ, ಯಾಕೆ ಲೇಸಿ ಆಗಿದ್ದೀನಿ ಅಂತ ನಂಗೊಂದು ಸ್ವಲ್ಪ ಗೊತ್ತು ಮೇಡಮ್, ನಾನು ಚಿಂತೆ ಮಾಡ್ತಾ ಇರ್ತೀನಿ, ಓ ಹಂಗಾಗಬೇಕಾಗಿತ್ತು, ಓ ಈ ಥರ ಆಗಿಲ್ಲ, ಓ ನಾನು ಇಷ್ಟು ವರ್ಷ ಏನೂ ಮಾಡೇ ಇಲ್ಲ ಅಂತ ತುಂಬ ಚಿಂತೆಯಲ್ಲೇ ನಾನು ಟೈಮ್ ವೇಸ್ಟ್ ಮಾಡ್ತಾ ಇರ್ತೀನಿ ಅಂತ. ಸೊ ಅವ್ರಿಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಈ ಒಂದು ಚಿಂತೆಯಲ್ಲಿ 5 years down the lane ಇದೇ ಥರ ಚಿಂತೆ ಮಾಡ್ತಾ ಹೋದರೆ ಹೇಗಿರ್ತೀರಾ ಅನ್ನೋದನ್ನು ನೀವು ಯೋಚನೆ ಮಾಡಿದಾಗ, ಆ 5 ವರ್ಷದ ಗ್ಯಾಪಲ್ಲಿ ನೀವು ಯೋಚನೆ ಮಾಡಿದಾಗ ಯಾವುದೋ ಒಂದು ಕ್ಷುಲ್ಲಕವಾದ ವಿಚಾರದ ಬಗ್ಗೆ ನೀವೇನು ಚಿಂತೆ ಮಾಡ್ತಾ ಇದ್ದೀರಾ ಅದು ಮ್ಯಾಟರೇ ಆಗಲ್ಲ, ಹೌದಲ್ವಾ? ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಫ್ರೆಂಡ್ ಯಾರೋ ಟೀಸ್ ಮಾಡಿಬಿಟ್ರು ಅಂತ ಚಿಂತೆ ಮಾಡ್ತಾ ಇರ್ತೀರಾ, ಆ ಚಿಂತೆಯಲ್ಲಿ ನಿಮ್ಗೆ ಓದ್ಕೊಳಕ್ ಮೋಟಿವೇಶನೇ ಬರ್ತಾ ಇರಲ್ಲ. 5 ವರ್ಷ ಆದಮೇಲೆ ಆ ಫ್ರೆಂಡು ನೀವು ಎಲ್ಲೆಲ್ಲೋ ಹೊಟ್ಟೋಗಿರ್ತೀರಾ. So it doesn't matter at all. ಅಥವಾ ಯಾವುದೋ ಒಂದು ಸಣ್ಣದು ಯಾರೋ ಕ್ರಿಟಿಸಿಸಮ್ದು ಯಾರೋ ಒಂದು ಕಮೆಂಟ್ ಹಾಕಿರ್ತಾರೆ, 5 ವರ್ಷ ಆದಮೇಲೆ ಅದು ಮ್ಯಾಟರೇ ಆಗಲ್ಲ, ಹೌದಲ್ವಾ? ಬೇಕಾದ್ರೆ 5 ವರ್ಷದ ಹಿಂದೆ ನೀವು ಅವರ್ಗಟ್ಲೆ ಚಿಂತೆ ಮಾಡಿಕೊಂಡು ಬೇಜಾರು ಮಾಡ್ಕೊಂಡು ಸೋಂಬೇರಿತನದಲ್ಲಿ ಎಷ್ಟೋ ಟೈಮ್ ವೇಸ್ಟ್ ಮಾಡಿರಲ್ಲ, ಇವತ್ತಿಗೆ ಅದು ಮ್ಯಾಟರ್ ಆಗ್ತಾ ಇದೆಯಾ? ನಗು ಬರುತ್ತಲ್ವಾ ನಿಮಗೆ, ಯಾಕೆ ನಾನು ಅಷ್ಟೊಂದು ಚಿಂತೆ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡೆ ಅಂತ. So after 5 years it doesn't matter. ಅದನ್ನು ಮೈಂಡಿಗೆ ತೊಗೊಂಡು ಬನ್ನಿ ಚಿಂತೆಯಲ್ಲಿ ನೀವೇನಾದರೂ ಲೇಸಿ ಆಗ್ತಾಯಿದ್ರೆ. And last one, very very important as a therapist, ನಾನು ಇದನ್ನು ತುಂಬ ಮುಖ್ಯವಾಗಿ ಇದನ್ನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇನು ಅಂತಂದರೆ, ಎಷ್ಟೋ ಸರಿ ನಮಗೆ ಸೋಂಬೇರಿತನ ಲ್ಯಾಕ್ ಆಫ್ ಮೋಟಿವೇಶನಿಂದ ಬರ್ತಾ ಇರುತ್ತೆ. ಅಯ್ಯೋ ಬಿಡು ಅಂದರೆ ನಮ್ಮ ಸುತ್ತ ಮನಸ್ಸಿದೆ ಹೇಳ್ತಾ ಇರುತ್ತೆ, ನಮ್ಗೆ ಗೊತ್ತಾಗಲ್ಲ. ಅಯ್ಯೋ ಬಿಡು, ನಾನು ಇದನ್ನು ಮಾಡಿ ಇವಾಗ ಏನು ಮಾಡಬೇಕಾಗಿದೆ, ಯಾರು ನನಗೆ ಅವಾರ್ಡ್ ಕೊಡ್ತಾರೆ, ಯಾರು ನನ್ನ ಬೆಂತಟ್ಟು ಅಪ್ರಿಷಿಯೇಟ್ ಮಾಡ್ತಾರೆ, ಇದಕ್ಕೆ ಯಾರು ಬಂದು ನನ್ನ ಅಪ್ಕೊಂಡು ಓ ಭಲೆ ಭಲೆ ಶಬಾಷ್ ಅಂತ ಹೇಳ್ಬಿಡ್ತಾರೆ, ಮಾಡದೇ ಇದ್ರೆ ಆಯಿತು ಬಿಡು ಅಂತ ನಮ್ಮ ಸುಪ್ತ ಮನಸ್ಸಿಗೆ ಆ ಎನ್ಕರೇಜ್ಮೆಂಟ್ ಸಿಗದೇ ಇರೋ ಕಾರಣ ಆಗ್ತಾ ಇರುತ್ತೆ. ಆ್ಯಂಡ್ ಅದರ ಹಿಂದಿನ ಕಾರಣ, ಚಿಕ್ಕ ವಯಸ್ಸಿನಲ್ಲಿ ನಿಮ್ಮ ತಂದೆ ಅಥವಾ ತಾಯಿ ನೀವು ಮಾಡಿದ ಚಿಕ್ಕ ಪುಟ್ಟ ಸಾಧನೆಗಳಿಗೆ ಸಾಕಾಗೋಷ್ಟು ಅಪ್ರಿಸಿಯೇಷನ್ ಕೊಟ್ಟಿರಲ್ಲ, ಮೋಟಿವೇಟ್ ಮಾಡಿರಲ್ಲ, ಅಕ್ನಾಲೆಜ್ ಮಾಡಿರಲ್ಲ, ಟೈಮ್ ಕೊಟ್ಟಿರಲ್ಲ, ವಿಪರೀತ ಕಂಪೇರ್ ಮಾಡಿಕೊಂಡು ಯಾವಾಗಲೂ ಡಿಗ್ರೇಡ್ ಮಾಡಿ ಅಥವಾ ಅದನ್ನು ಏನೋ ದೊಡ್ಡದು ಅಂತ ಅನ್ನಿಸ್ದೇ ಇರೋ ಥರ ನಿರ್ಲಕ್ಷ್ಯ ಮಾಡಿರ್ತಾರೆ. ಆ ಒಂದು ಮಾನಸಿಕ ನೋವು, ಇನ್ನರ್ ಚೈಲ್ಡ್ ವೂಂಡ್ ಅಂತ ನಾವು ಕರಿತೀವಿ, ಅಂತರ್ ಮನಸ್ಸಿನಲ್ಲಿ ನಿಮ್ಮ ಒಂದು ಗಾಯ ಏನು ಕೂತಿದೆ ಅದು ಈಗ ನಿಮ್ಮನ್ನ ವಿಪರೀತ ಸೋಂಬೇರಿ ಮಾಡ್ತಾ ಇರುತ್ತೆ. Because you are not motivated enough subconsciously to go and achieve that task. So ಆ ಒಂದು ಅನಾರೋಗ್ಯಕರ ಸ್ಥಿತಿ ನಿಮ್ಮ ಮನಸ್ಸಲ್ಲಿದ್ದರೆ ನೀವು ನಾನು ಆವಾಗಲೇ ಹೇಳಿದ ಅಷ್ಟೂ ಪಾಯಿಂಟ್ಸ್ ಫಾಲೋ ಮಾಡಿದ್ರೂ ನೀವು ಮೋಟಿವೇಟ್ ಆಗಲ್ಲ, ಮತ್ತೆ ಮತ್ತೆ ಸೋಂಬೇರಿ ಆಗ್ತಾನೆ ಇರ್ತೀರ. ಅದರಿಂದ ದಯವಿಟ್ಟು ಆ ವಿಚಾರವನ್ನು ಹೀಲ್ ಮಾಡ್ಕೊಳ್ಳಿ. ಅದಕ್ಕೆ ಹಲವಾರು ವಿಧಾನಗಳಿದೆ, ಬಟ್ ಆಸ್ ಸಚ್ ಸಂಕ್ಷಿಪ್ತವಾಗಿ ನಾನು ಹೇಳಬೇಕು ಅಂದರೆ, ಯಾರ ಬೇರೆ ಮೋಟಿವೇಶನ್ಗೆ ನಿಮ್ಮ ಮನಸ್ಸು ಈಗಲೂ ಬೇಡ್ತಾ ಇದೆ, ಅದು ಈಗ ಸದ್ಯಕ್ಕೆ ಪ್ರಾಕ್ಟಿಕಲ್ ಅಲ್ಲ, ಅದನ್ನು ಡ್ರಾಪ್ ಮಾಡಿ ನಿಮ್ಮ ಮನಸ್ಸೇ ನಿಮಗೆ ಮೋಟಿವೇಟ್ ಮಾಡೋ ಲೆವೆಲಿಗೆ ನೋ your Y, ನಾನು ಯಾಕೆ ಅದನ್ನು ಮಾಡಬೇಕು, ನನಗೆ ನಾನೇ ಯಾಕೆ ಬೆಂತಟ್ಕೊಂಡು ಅದನ್ನು ರಿಯಲೈಸ್ ಮಾಡ್ಕೊಳ್ಬೇಕು ಅನ್ನೋದನ್ನು ನೀವು ಹೀಲ್ ಮಾಡ್ತಾ ಬಂದಾಗ ಆ ಒಂದು ಅಂತರ್ಮನಸ್ಸಿನ ಗಾಯ ಹೀಲಾಗತ್ತೆ. ನಿಮ್ಮ ಲೇಸಿನೆಸ್ಸಿಂದ ಚಮತ್ಕಾರಯುತವಾಗಿ ನೀವು ಹೊರಗಡೆ ಬರಬಹುದು. ಸೊ ಸೀನ್ ನಂಬರ್ 1ಇಂದ ಸೀನ್ ನಂಬರ್ 2ಗೆ ನಾವೆಲ್ಲರೂ ಶಿಫ್ಟ್ ಆಗೋಣ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲೂ ಹಂಚ್ಕೊಳ್ಳಿ. ಅವರು ಕೂಡ ಸೋಂಬೇರಿತನದಿಂದ ಹೊರಬಂದು ಖುಷಿಯಾಗಿ ಬದುಕೋಕೆ ಈ ವಿಡಿಯೋ ಯಾರು ಗೊತ್ತು ಸಹಾಯ ಮಾಡಿದ್ರೂ ಮಾಡಬಹುದು. ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆ ಸಲಹೆ ಜೊತೆ ಮತ್ತೆ ಭೇಟಿಯಾಗ್ತೀನಿ. Thank you for watching. ನಮಸ್ಕಾರ.